ಆಳುವ ಪಾಪಗಳು ಅದನ್ನು ಜಯಿಸುವ ವಿಧಗಳು ಎಂಬುದಾಗಿ ಒಂದು ಪುಸ್ತಕವನ್ನು ನಾವು ಓದಿಕೊಳ್ಳೋಣ. ಸಹೋದರ ವಿನ್ಸೆಂಟ್ ಸೆಲ್ವಕುಮಾರ್ ಅವರು ಬರೆದಿರುವಂಥದ್ದು. ಆಳುವ ಪಾಪಗಳು ಯಾವುವು ಎಂಬುದಾಗಿ. ಅನೇಕರು ಪಾಪದ ಬಗ್ಗೆ ತಪ್ಪಾಗಿ ಅಭಿಪ್ರಾಯವನ್ನು ಇಟ್ಟುಕೊಂಡಿರುವುದನ್ನು ನನ್ನ ಅನುಭವದಲ್ಲಿ ಕಂಡಿದ್ದೇನೆ. ಅನೇಕ ವಿಶ್ವಾಸಿಗಳು ನೆನೆಸುತ್ತಾರೆ, ಪರಿಶುದ್ಧಾತ್ಮನ ಅಭಿಷೇಕ ಸಿಕ್ಕಿದರೆ ಪಾಪದ ಇಚ್ಛೆಗಳು ಬೇರು ಸಹಿತ ಕಿತ್ತು ಹೋಗುತ್ತದೆ ಎಂಬುದಾಗಿ. ಅಭಿಷೇಕದ ಅನುಭವದೊಳಗೆ ಹಾದು ಬರುವಾಗ ಕೆಲವು ದಿನಗಳು ಬಹು ರಮಣೀಯವಾಗಿಯೂ ನೂತನವಾಗಿಯೂ ಕಂಡುಬರುವಂಥ ವ್ಯಕ್ತಿ ಕೆಲವು ದಿನಗಳೊಳಗಾಗಿಯೇ ಮತ್ತೆ ತನ್ನ ಪಾಪದ ಇಚ್ಛೆಗಳು ತಲೆ ಎತ್ತುವಂಥದ್ದನ್ನು ಕಂಡು ಅಚ್ಚರಿಗೊಳ್ಳುತ್ತಾನೆ. ಪರಿಶುದ್ಧಾತ್ಮನು ಅವನೊಳಗಿರುವಾಗ ಮತ್ತೆ ಪಾಪದ ಗುಣಗಳು ಮೇಲೇಳುವಂಥದ್ದು ಕಂಡು ಇದು ಹೇಗೆ ಎಂಬ ಭಯವು ಉಂಟಾಗಿ ಆ ವ್ಯಕ್ತಿಯು ದಿನಗಳು ಕಳೆದಂತೆ ನನ್ನೊಳಗಿರುವಂಥದ್ದು ಪರಿಶುದ್ಧಾತ್ಮನೋ ಎಂಬ ಸಂಶಯಕ್ಕೆ ಒಳಪಡಲು ತೊಡಗುತ್ತಾನೆ. ನಿಮ್ಮನ್ನು ಕಳವಳಗೊಳಿಸದಂತೆ ಬಹು ಸಂಕ್ಷಿಪ್ತವಾಗಿಯೂ ಸ್ಪಷ್ಟವಾಗಿಯೂ ಈ ಕೈಪಿಡಿಯನ್ನು ಬರೆಯಲು ಪ್ರಯತ್ನಿಸುತ್ತೇನೆ. ನೀವು ಮೊದಲನೆಯದಾಗಿ ಒಂದು ವಿಷಯವನ್ನು ಅರಿತುಕೊಳ್ಳಬೇಕು. ಪವಿತ್ರಾತ್ಮನು ನಿಮ್ಮೊಳಗೆ ಬರುವಾಗ ನಮ್ಮ ಪಾಪದ ಇಚ್ಛೆಗಳು ಕತ್ತರಿಸಲ್ಪಡುವುದಿಲ್ಲ, ಅಡಗಿಸಲ್ಪಡುತ್ತದೆ. ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ದಮೆ ಎಂದು ಬರೆಯಲ್ಪಟ್ಟಿರುವಂಥದ್ದನ್ನು ನೋಡಿರಿ, ಗಲಾತ್ಯ 5:22-23ರಲ್ಲಿ. ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ ಇಂಥವುಗಳೇ. ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವೂ ಅಪೇಕ್ಷಿಸುವುದಿಲ್ಲ. ಪವಿತ್ರ ಆತ್ಮನು ನಿಮ್ಮ ಮೇಲೆ ಬರುವಾಗ ನಿಮ್ಮ ಪಾಪದ ಅಭಿಲಾಷೆಗಳು ಅಡಗಿಸಲು ಶಕ್ತಿಯನ್ನು ನೀಡುತ್ತಾನೆ. ಅಪೊಸ್ತಲನಾದ ಪೌಲನು ಸಹ ಕೇಡು ಮಾಡಬೇಕೆಂಬ ಸಂಗತಿಯು ತನ್ನೊಳಗೆ ಹೋರಾಡುವಂಥದ್ದರ ಬಗ್ಗೆ ತಿಳಿಸುತ್ತಾನೆ. ಪವಿತ್ರಾತ್ಮನು ಬರುವಾಗ ನಿಮಗೆ ಪಾಪದ ಮೇಲಿನ ಅಭಿಲಾಷೆಗಳನ್ನು ಅಡಗಿಸಿ ಅದನ್ನು ಜಯಿಸುವ ಶಕ್ತಿಯನ್ನು ಕೊಡುತ್ತಾನೆ. ಅದನ್ನು ಹೊಂದಿಕೊಂಡು ಸರಿಯಾದ ವಿಧಾನದಲ್ಲಿ ಉಪಯೋಗಿಸುವುದರಿಂದ ಮಾತ್ರವೇ ಪಾಪದ ಅಭಿಲಾಷೆಗಳನ್ನು ನಮ್ಮಿಂದ ಜಯಿಸಲು ಸಾಧ್ಯ. ಮಾತ್ರವಲ್ಲದೆ ಮಣ್ಣಾಗಿರುವ ಈ ಶರೀರ ನಮ್ಮನ್ನು ಬಿಟ್ಟು ಅಗಲಬಹುದು, ಆದರೆ ಅದರಲ್ಲಿ ಪಾಪದ ಸ್ವಭಾವವು ಇದ್ದೇ ಇರುತ್ತದೆ. ಲೋಕದಲ್ಲಿ ಜೀವಿಸುತ್ತಿರುವ ನೀತಿವಂತ ಯಾವನೊಬ್ಬನೂ ಆಸೆ ಆಕಾಂಕ್ಷೆ ಇಲ್ಲದವನಲ್ಲ. ಆದರೆ ಅವುಗಳನ್ನು ಅಡಗಿಸಿ ಜಯಗಳಿಸಿರುತ್ತಾರೆ ದೇವರಾತ್ಮನ ಸಹಾಯದಿಂದ.
ದೇವರನ್ನು ಪ್ರೀತಿಸುವ ಅನೇಕರು ಜನರು ಈ ವಿಷಯದ ಬಗ್ಗೆ ಬಹು ಭಯದಿಂದ ಅನೇಕ ಕಾಗದಗಳನ್ನು ಬರೆಯುವುದುಂಟು. ನೀಲಗಿರಿ ಜಿಲ್ಲೆಯಿಂದ ಒಬ್ಬ ಸಹೋದರಿ ತಾನು ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದಿ ಅನ್ಯಭಾಷೆಯ ಪ್ರವಾದನ ವರಗಳನ್ನು ಹೊಂದಿದವಳಾಗಿದ್ದರೂ ತನಗೆ ಗೊತ್ತಿಲ್ಲದೆ ಕೆಲವು ಸಮಯಗಳಲ್ಲಿ ಪಾಪದ ಅಭಿಲಾಷೆಗಳನ್ನು ಉಂಟು ಮಾಡುವ ಕೆಲವು ಸಿನಿಮಾ ಹಾಡುಗಳು ಹಾಡುವುದನ್ನು, ನಂತರ ಕಣ್ಣೀರು ಸುರಿಸಿ ಕ್ಷಮಾಪಣೆ ಕೇಳುವಂಥದ್ದಾಗಿಯೂ ಮತ್ತು ಕೆಲವು ದಿನಗಳ ನಂತರ ಇದೇ ರೀತಿ ನಡೆಯುತ್ತಲೇ ಇರುತ್ತದೆ ಎಂಬುದಾಗಿ ಬರೆದಿದ್ದಳು. ಇದೇ ರೀತಿ ಒಂದು ಬ್ಯಾಂಕಿನಲ್ಲಿ ಕೆಲಸ ನಡೆಸುವ ಆತ್ಮಿಕ ವ್ಯಕ್ತಿಯೊಬ್ಬರು ತಾನು ಎಷ್ಟೇ ಎಚ್ಚರವಾಗಿದ್ದರೂ ತನಗೆ ಗೊತ್ತಿಲ್ಲದೆ ಸುಳ್ಳು ಮಾತಾಡಿಬಿಡುತ್ತೇನೆ, ಸಾಮಾನ್ಯ ಸಂಗತಿಗಳಲ್ಲಿಯೂ ಸರ್ವೇ ಸಾಮಾನ್ಯವಾಗಿ ಸುಳ್ಳು ಹೇಳಿಬಿಡುತ್ತೇನೆಂದು ಕಾಗದ ಬರೆದಿದ್ದರು. ನಿಮ್ಮಲ್ಲಿಯೂ ಕೆಲವರಿಗೆ ಇಂತಹುದೇ ತೊಂದರೆಗಳು ಇರಬಹುದು. ಬೇರೆ ಬೇರೆಯಾಗಿ ಕಾಗದ ಮೂಲಕ ಉತ್ತರಿಸುವುದಕ್ಕಿಂತ ಅದನ್ನು ಎಲ್ಲರಿಗೂ ಒಂದೇ ಕೈಪಿಡಿಯನ್ನಾಗಿ ಮಾಡುವಂಥದ್ದು ಉತ್ತಮವೆಂದು ಭಾವಿಸುತ್ತೇನೆ. ಆಳುವ ಪಾಪ. ಸಾಮಾನ್ಯವಾಗಿ ದೇವರಾತ್ಮನು ತನ್ನ ಶಕ್ತಿಯ ಮೂಲಕ ನೀಡುವ ಅಭಿಲಾಷೆಗಳನ್ನು ಅಡಗಿಸುವ ಸಾಮರ್ಥ್ಯದಿಂದ ತನ್ನ ಪಾಪದ ಸ್ವಭಾವವನ್ನು ಮನುಷ್ಯನು ಅಡಗಿಸಿ ಆಳಬಹುದು. ಇದರಲ್ಲಿ ಕೆಲವು ಪಾಪಗಳು ಪೂರ್ಣವಾಗಿ ಅಡಗಿಕೊಳ್ಳುತ್ತವೆ. ಕೆಲವು ಪಾಪಗಳು ನಾವು ಎಚ್ಚರವಿಲ್ಲದಿರುವಾಗ ನಮ್ಮನ್ನು ಆಳಲು ಯತ್ನಿಸುವುದು ಉಂಟು. ಇದನ್ನೇ ಆಳುವ ಪಾಪಗಳು ಅನ್ನುತ್ತೇವೆ. ಇವು ಯಾವುವು ಎಂಬುದನ್ನು ಕೆಳಗೆ ಸೂಚಿಸಿದ್ದೇನೆ. ಇವುಗಳಲ್ಲಿ ನನಗೆ ಬರುವ ಕಾಗದಗಳಿಂದ ಆರಿಸಿ ತೆಗೆದು ತೋರಿಸಿದ್ದೇನೆ. ಮನುಷ್ಯನನ್ನು ಆಳುವ ಪಾಪಗಳಲ್ಲಿ ಕೆಲವು ಇಲ್ಲಿವೆ. ಅನವಶ್ಯಕವಾದ ಬೇಡದ ಚಿಂತೆ. 2. ಕಣ್ಣಿನ ಆಸೆ. 3. ಆಯುಕ್ತ ಮಾತುಗಳು. 4. ಮುಂಗೋಪ. 5. ಸೋಮಾರಿತನ. ಇವುಗಳೇ. ಇವುಗಳು ಉಂಟಾಗುವ ಅವಯವಗಳನ್ನು ಅರಿತುಕೊಳ್ಳಿರಿ. ಅವು ಹೃದಯ, ಕಣ್ಣುಗಳು, ತುಟಿಗಳು ಅಥವಾ ನಾಲಿಗೆ. ಸಾಮಾನ್ಯವಾಗಿ ಆತ್ಮಿಕ ಮಕ್ಕಳು ದೊಡ್ಡ ದೊಡ್ಡ ಪಾಪಗಳಿಗೆ ಒಳಗಾಗುವುದಿಲ್ಲ. ಆದರೆ ಇಂತಹ ಚಿಕ್ಕ ಪಾಪಗಳಲ್ಲಿ ಬಿದ್ದು ಹೋಗುತ್ತಾರೆ. ಪಾಪ ಚಿಕ್ಕದೋ ದೊಡ್ಡದೋ, ಯಾವ ಎಂಥದಾಗಿದ್ದರೂ ನಮ್ಮನ್ನು ಅಶುದ್ಧಗೊಳಿಸಿಬಿಡುತ್ತದೆ ಎಂಬುದು ಮಾತ್ರ ಸತ್ಯ. ನಾವಿಕ ಹಡಗಿನ ಅಡಿಭಾಗದಲ್ಲಿ ಒಂದು ಪೆನ್ಸಿಲಿನ ಅಳತೆಗೆ ಸೀಳುವುದನ್ನು ಕೂಡ ಸಹಿಸಿಕೊಳ್ಳುತ್ತಾನೆಯೋ? ವಿಮಾನ ಚಾಲಕ ವಿಮಾನದ ಸುತ್ತಮುತ್ತ ಎಲ್ಲಿಯಾದರೂ ಚಿಕ್ಕ ತೂತು ಬೀಳುವಂಥದ್ದನ್ನು ಒಪ್ಪಿಕೊಳ್ಳುತ್ತಾನೆಯೋ?
ಒಂದು ಚಿಕ್ಕ ಸೀಳು ದೊಡ್ಡದಾಗಿ ಸೀಳಿ ಹಡಗನ್ನು ಮುಳುಗಿಸಿಬಿಡುವಂಥದ್ದು ನಿಶ್ಚಯವಲ್ಲವೇ? ಚಿಕ್ಕ ಪಾಪಗಳ ಬಗ್ಗೆ ಎಚ್ಚರ ವಹಿಸದವರು ತಕ್ಷಣಕ್ಕೆ ದೊಡ್ಡ ಪಾಪಗಳಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಪಾಪಗಳು ಯಾವಾಗ ಆಳುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಇದನ್ನು ಒಂದು ಚಿಕ್ಕ ಉದಾಹರಣೆಯ ಮೂಲಕ ವಿವರಿಸುವಂಥದ್ದು ಒಳ್ಳೆಯದೆಂದು ನಾನು ಯೋಚಿಸುತ್ತೇನೆ. ನಿಮ್ಮೊಳಗೆ ಇಬ್ಬರು ವ್ಯಕ್ತಿಗಳು ಇದ್ದಾರೆಂದು ನೆನೆಸಿಕೊಳ್ಳಿರಿ. ಒಬ್ಬ ವ್ಯಕ್ತಿ ಕಪ್ಪು ವಸ್ತ್ರ ಧರಿಸಿದವನು, ಇನ್ನೊಬ್ಬ ಬಿಳಿ ವಸ್ತ್ರವನ್ನು ಧರಿಸಿದವನು ಎಂದುಕೊಳ್ಳಿರಿ. ಕಪ್ಪು ವಸ್ತ್ರವನ್ನು ಧರಿಸಿದವನು ನಿಮ್ಮ ಹಳೆ ಪಾಪ ವ್ಯಕ್ತಿ, ಬಿಳಿ ವಸ್ತ್ರ ಧರಿಸಿದವನು ನಿಮ್ಮ ಹೊಸದಾದ ರಕ್ಷಣೆ ಹೊಂದಿರುವ ಆತ್ಮಿಕ ವ್ಯಕ್ತಿ. ಈ ಇಬ್ಬರಿಗೂ ಒಬ್ಬರಿಗೊಬ್ಬರು ಸ್ವಲ್ಪವೂ ಹಿಡಿಸೋದಿಲ್ಲ. ಒಬ್ಬರನ್ನೊಬ್ಬರು ಪೀಡಿಸುವುದಕ್ಕೆ ತ್ವರೆಪಡುತ್ತಾರೆ. ಇವರು ಯಾವಾಗಲೂ ಜಗಳವಾಡುತ್ತಲೇ ಇರುತ್ತಾರೆ. ಇದರಲ್ಲಿ ಒಂದನ್ನು ಗಮನಿಸಿ, ನೀವು ಮಾತ್ರ ಅವರಿಬ್ಬರಿಗೆ ಆಹಾರ ಕೊಡಲು ಸಾಧ್ಯ. ಈ ಪ್ರತಿದಿನದ ಜಗಳವನ್ನು ನೋಡಲು ಸಹಿಸದ ನೀವು ಆತ್ಮಿಕ ವ್ಯಕ್ತಿಯಾಗಿರುವುದರಿಂದ ಬಿಳಿ ವಸ್ತ್ರವನ್ನು ಧರಿಸಿರುವ ವ್ಯಕ್ತಿಯನ್ನು ಉಪಚಾರ ಮಾಡಲು ಇಚ್ಛಿಸುತ್ತೀರಿ. ಕಾರಣ, ಅವನು ನಿಮ್ಮನ್ನು ಮಹಿಮೆಯಾದ ಸ್ಥಳಕ್ಕೆ ಕರೆದೊಯ್ಯಲು ಇಚ್ಛಿಸುತ್ತಾನೆ. ಇನ್ನೊಬ್ಬನು ನಿಮ್ಮನ್ನು ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವೂ ಇರುವ ಸ್ಥಳಕ್ಕೆ ಕರೆದೊಯ್ಯಲು ಕಾಯುತ್ತಿರುತ್ತಾನೆ. ನಿಮ್ಮ ಯೋಚನೆಯೆಲ್ಲವೂ ಬಿಳಿ ವಸ್ತ್ರವನ್ನು ಧರಿಸಿರುವ ವ್ಯಕ್ತಿ ಜಯವನ್ನು ಗಳಿಸಬೇಕೆಂಬುದೇ. ಆದ್ದರಿಂದ ಅವನಿಗೆ ಸ್ವಲ್ಪ ಹೆಚ್ಚಾದ ಪೋಷಕಾಂಶಗಳುಳ್ಳಂಥ ಆಹಾರ ಕೊಡಲು ಎಚ್ಚರವಹಿಸುತ್ತೀರಿ. ಕೆಲವು ದಿನಗಳಲ್ಲೇ ಅವನು ಕಪ್ಪು ವಸ್ತ್ರವನ್ನು ಧರಿಸಿರುವ ವ್ಯಕ್ತಿಯನ್ನು ಆಗಾಗ ಜಯಗಳಿಸುತ್ತಾನೆ. ಆದರೂ ಮುಕ್ತಾಯಕ್ಕೆ ಬಂದಿಲ್ಲ. ಇಷ್ಟೊಂದು ಆಹಾರವನ್ನು ತೆಗೆದುಕೊಂಡ ನಂತರವೂ ಜಗಳವು ನಿಂತು ಹೋಗದೆ ಇರುವಂಥದ್ದನ್ನು ಕಂಡು ನಿಮಗೆ ದಿಢೀರನೆ ಒಂದು ಯೋಚನೆ ಉಂಟಾಗುತ್ತದೆ. ಕಪ್ಪು ವಸ್ತ್ರದ ವ್ಯಕ್ತಿಗೆ ಆಹಾರವನ್ನು ಕೊಡಲು ಪೂರ್ಣವಾಗಿ ನಿಲ್ಲಿಸಿಬಿಡುತ್ತೀರಾ? ಬಿಳಿ ವಸ್ತ್ರ ಧರಿಸಿರುವ ವ್ಯಕ್ತಿಗೆ ಬಲವಾದ ಆಹಾರವನ್ನು ಕೊಡುತ್ತೀರಾ? ಈಗ ಬಲಹೀನಗೊಂಡ ವ್ಯಕ್ತಿಯನ್ನು ಎರಡನೆಯವನು ಸುಲಭವಾಗಿ ಕೆಡವುತ್ತಾನೆ, ಕೆಳಗುರುಳಿಸುತ್ತಾನೆ. ಈ ವ್ಯಕ್ತಿ ಬಲಹೀನನಾಗುತ್ತಾನೆ. ಇದನ್ನು ಇನ್ನೂ ವಿವರಿಸಲು ಅವಶ್ಯವಿಲ್ಲ, ನಿಮಗೆ ಅರ್ಥವಾಗಿರುತ್ತದೆ ಅಂದುಕೊಳ್ಳುತ್ತೇನೆ. ಮೊದಲನೆಯದಾಗಿ, ನಿಮ್ಮಲ್ಲಿ ಕಪ್ಪು ಬಟ್ಟೆಯನ್ನು ಉಟ್ಟುಕೊಂಡಿದ್ದ ವ್ಯಕ್ತಿ ಮಾತ್ರ ಸರ್ವಾಧಿಕಾರಿಯಾಗಿದ್ದನು. ನೀವು ರಕ್ಷಣೆ ಅಥವಾ ಅಭಿಷೇಕವನ್ನು ಹೊಂದುವಲ್ಲಿ ಬಿಳಿ ವಸ್ತ್ರದ ವ್ಯಕ್ತಿ ಒಳಬರುತ್ತಾನೆ. ಉದಾಹರಣೆಗೆ, ನೀವು ಯೋಚಿಸುತ್ತೀರಾ, ಬಿಳಿ ವಸ್ತ್ರವನ್ನು ಧರಿಸಿದ ವ್ಯಕ್ತಿ ಒಳಗೆ ಬಂದ ತಕ್ಷಣ ಕಪ್ಪು ವಸ್ತ್ರವನ್ನು ಧರಿಸಿರುವ ವ್ಯಕ್ತಿಯನ್ನು ಕೊಂದು ಬಿಡುತ್ತಾನೆಂದು. ಇದು ತಪ್ಪು. ಹಳೆಯ ವ್ಯಕ್ತಿಯನ್ನು ಜಯಿಸುವ ಮಟ್ಟಿಗೆ ಹೊಸ ವ್ಯಕ್ತಿಯನ್ನು ಸಿದ್ಧಗೊಳಿಸುವಂಥದ್ದು ನಿಮ್ಮ ಕೈಯಲ್ಲೇ ಇರುತ್ತದೆ. ಹಳೆಯ ವ್ಯಕ್ತಿಯನ್ನು ಕೊಲ್ಲುವುದಲ್ಲ, ಗೆಲ್ಲುವುದು ಮಾತ್ರವೇ.
ಈ ಮೇಲಿನ ಒಂದು ಚಿಕ್ಕ ಉದಾಹರಣೆಯ ನಿಮಿತ್ತ ನಾವು ಮೂರು ಸಂಗತಿಗಳನ್ನು ಗ್ರಹಿಸೋಣ. ಒಂದು ಕಠಿಣ ಯುದ್ಧ, ಎರಡನೆಯದು ನೂತನ ವ್ಯಕ್ತಿ ಆಗಾಗ ಜಯ ಹೊಂದುವಂಥದ್ದು, ಅಥವಾ ಮೂರನೆಯದು ನಿರಂತರವಾದ ಜಯ ಹೊಂದುವಂಥದ್ದು. ಮೊದಲನೆಯ ಒಂದು ಅಂಕೆ, ಇದು ಇಬ್ಬರು ಸಮಾನವಾದ ಸ್ಥಿತಿಯಲ್ಲಿರುವುದರಿಂದ ಉಂಟಾಗುವಂಥ ಒಂದು ಪರಿಣಾಮ. ಕೆಲವೊಬ್ಬರು ನನಗೆ ಹೀಗೆ ಪತ್ರ ಬರೆಯುವುದುಂಟು, ತಮ್ಮೊಳಗೆ ಯುದ್ಧ ಕಾದಾಟ ನಡೆಯುತ್ತವೆ ಎಂಬುದಾಗಿಯೂ ತಾವು ಬಿದ್ದು ಬಿಡುತ್ತೇವೋ ಎಂದು ಭಯವಾಗುತ್ತದೆ, ನನಗೆ ತಲೆಯೇ ಸಿಡಿದು ಹೋಗುವಂಥದ್ದಾಗುತ್ತದೆ, ನನಗೆ ದೊಡ್ಡ ಹೋರಾಟವಿದೆ, ನನಗಾಗಿ ಪ್ರಾರ್ಥಿಸಿರಿ ಎಂಬುದಾಗಿ. ನನ್ನ ಪ್ರೀತಿಯ ದೇವಜನರೇ, ನಾನು ನಿಮಗೆ ಪ್ರೀತಿಸುವುದರಿಂದ ನಿಮಗೆ ಬಿಡುಗಡೆ ಸಿಗುವುದಿಲ್ಲ. ನೀವು ಮಾಡಬೇಕಾದ ಕೆಲವು ಸಂಗತಿಗಳುಂಟು. ಹೊಸ ವ್ಯಕ್ತಿಗೆ ಬೇಕಾಗುವಷ್ಟು ಆಹಾರವನ್ನು ನೀಡಬೇಕು, ಹಳೆಯ ವ್ಯಕ್ತಿಗೆ ಆಹಾರ ಹಾಕಬಾರದು. ಅದರಲ್ಲೇ ನಿಮ್ಮ ಜಯ ಇರುವಂಥದ್ದಾಗಿದೆ. ಕೆಲವರು ನೆನೆಸುತ್ತಾರೆ, ಬೇಡದ ಪುಸ್ತಕಗಳನ್ನು ಓದುತ್ತಾ ಬೈಬಲನ್ನು ಓದಬಹುದು, ಕೆಟ್ಟ ಮಾತುಗಳನ್ನು ಆಡುತ್ತಾ ಅನ್ಯ ಭಾಷೆಗಳನ್ನು ಮಾತಾಡಬಹುದು, ಇಚ್ಛೆಗಳನ್ನು ನೋಡುತ್ತಾ ಪರಲೋಕದ ದರ್ಶನವನ್ನು ನೋಡಬಹುದೆಂದು. ಇಂತಹ ಪ್ರತಿಯೊಬ್ಬರಿಗೂ ನನ್ನ ಅನುತಾಪವನ್ನು ವ್ಯಕ್ತಪಡಿಸುತ್ತೇನೆ. ಯಾಕೆಂದರೆ ಸ್ವಚ್ಛಾಭಿಲಾಷೆ, ವಿಷಯಾಭಿಲಾಷೆ ಮತ್ತು ಕೆಟ್ಟ ಮಾತುಗಳಂತಹವುಗಳು ಕಪ್ಪು ವಸ್ತ್ರದ ವ್ಯಕ್ತಿಗೆ ಪೋಷಕಾಂಶ ಆಹಾರವನ್ನು ಕೊಟ್ಟಂತಾಗುತ್ತದೆ. ಬೈಬಲ್ ಓದುವಂಥ, ಅನ್ಯ ಭಾಷೆ ಮಾತಾಡುವಂಥದ್ದು, ಪ್ರಾರ್ಥಿಸುವಂಥದ್ದು ಬಿಳಿ ವಸ್ತ್ರವನ್ನು ಧರಿಸಿರುವ ವ್ಯಕ್ತಿಗೆ ಇಷ್ಟವಾದ ಆಹಾರವನ್ನು ಇಬ್ಬರಿಗೂ ಸರಿಸಮವಾಗಿ ಆಹಾರವನ್ನು ಕೊಡುವಾಗ ಕಠಿಣವಾದ ಕಾದಾಟ ಉಂಟಾಗುತ್ತದೆ. ಕೆಲವು ಸಮಯ ಇಂತಹ ಕಠಿಣ ಕಾದಾಟಗಳು ನಡೆಯುವಾಗ ಮಧ್ಯಸ್ಥರಾಗಿ ಕಾರ್ಯನಿರ್ವಹಿಸುವವರನ್ನು, ಜಗಳ ಮಾಡುವವರನ್ನು ಗಾಯಗೊಳಿಸುತ್ತಾರೆ. ನನ್ನ ಜೀವನದಲ್ಲಿ ನಾನು ಮೂರು ಜನರನ್ನು ನೋಡಿದ್ದೇನೆ. ಅನ್ಯ ಭಾಷೆಯನ್ನು ಚೆನ್ನಾಗಿ ಮಾತನಾಡಿದಂಥವರು, ಪ್ರಾರ್ಥಿಸುವಂಥವರು, ಸೇವೆಯನ್ನು ಮಾಡಿದಂಥವರು, ಇದಕ್ಕಿಂತ ಮನಸ್ಸಿನ ಭ್ರಾಂತಿಗೊಳಗಾಗಿದವರು. ಮನೆಯವರು ಹೆದರಿದರು, ನೆರೆಯವರು ಹೆಚ್ಚಾಗಿ ಪ್ರಾರ್ಥಿಸುವುದರಿಂದಲೇ ಹೀಗಾಗುತ್ತದೆ ಎಂದು ದೂಷಿಸಿದರು. ಅವರಿಗಾಗಿ ಪ್ರಾರ್ಥಿಸಿದಾಗ ದೇವರು ಕಲಿಸಿಕೊಟ್ಟದ್ದನ್ನೇ ನಾನು ನಿಮಗೆ ತಿಳಿಸುತ್ತೇನೆ. ದೇವರು ಹೇಳಿದನು, ಪಾಪಕ್ಕೂ ಪರಿಶುದ್ಧಕ್ಕೂ ಉಂಟಾಗುವ ಬಲವಾದ ಕಾದಾಟದ ಪರಿಣಾಮ ಇದು ಅಂದನು. ಆದ್ದರಿಂದ ನಾನು ನಿಮಗೆ ಉಪದೇಶ ಮಾಡುವುದೇನೆಂದರೆ, ಬೈಬಲಿಗಿಂತ ಕಥಾಪುಸ್ತಕಗಳೇ ಚೆನ್ನಾಗಿರುತ್ತದೆ ಅಂದುಕೊಳ್ಳುವಾಗ, ಪ್ರಾರ್ಥನೆಗಿಂತ ಬೇಡದ ಸುಳ್ಳಾದ ದೂಷಣೆಯ ಮಾತುಗಳೇ ಸರಿ ಎಂದು ನೀವು ಅಂದುಕೊಳ್ಳುವಾಗ, ಪರಲೋಕದ ದರ್ಶನಗಳಿಗಿಂತ ಕಣ್ಣಿನ ಆಸೆಗಳೇ ಬಹು ಸುಗಮವೆಂದು ನೀವು ಅಂದುಕೊಳ್ಳುವಾಗ, ದಯಮಾಡಿ ಬೈಬಲನ್ನು, ಪ್ರಾರ್ಥನೆಯನ್ನು, ದರ್ಶನಗಳನ್ನು ಬಿಟ್ಟು ಬಿಡಿರಿ. ಎರಡನ್ನೂ ಹಾಕಿಕೊಂಡು ಗೊಂದಲಪಡಿಸಬೇಡಿ, ಆಪತ್ತಿನಲ್ಲಿ ಸಿಕ್ಕಿಕೊಳ್ಳುತ್ತೀರಾ. ಬೈಬಲನ್ನು ಓದಿರಿ ಅಥವಾ ಕಥೆಗಳನ್ನು ಓದಿರಿ, ಎರಡು ಯಾಕೆ? ಅಪಾಯ ತಾನೇ. ಯಾಕೆಂದರೆ ಬಾಟಲಿನಲ್ಲಿ ಇರುವ ವಿಷಕ್ಕಿಂತ ಹಾಲಿನಲ್ಲಿ ಕಲೆತ ವಿಷವೇ ಬಹು ಅಪಾಯವೆಂಬುದು ನಿಮಗೆ ಗೊತ್ತಿರುವ ಸಂಗತಿ. ಎರಡನೆಯದು, ನೂತನ ವ್ಯಕ್ತಿ ಆಗಾಗ ಜಯ ಹೊಂದುವಂಥದ್ದು. ಇದು ಹೇಗೆ ನಡೆಯುತ್ತದೆ? ಬಿಳಿ ವಸ್ತ್ರದ ವ್ಯಕ್ತಿಗೆ ಆಹಾರವನ್ನು ಕೊಟ್ಟ ನೀವು ಕಪ್ಪು ವಸ್ತ್ರ ಧರಿಸಿದ ವ್ಯಕ್ತಿಗೂ ಆಹಾರವನ್ನು ಕೊಡುತ್ತಲೇ ಬರುತ್ತೀರಾ. ಆ ಆಹಾರ ಅಳತೆ ಕಡಿಮೆಯಾಗಿದೆಯೇ ಹೊರತು ನಿಲ್ಲಿಸಲ್ಪಡಲಿಲ್ಲ ಅಲ್ಲವೇ? ಆದ್ದರಿಂದ ಅವನು ಕೂಡ ಆಗಾಗ ತಲೆ ಎತ್ತಲು ಆರಂಭಿಸುತ್ತಾನೆ. ನಾವು ಇಷ್ಟಪಡದ ಕಪ್ಪು ವ್ಯಕ್ತಿಗೆ ನಮಗೆ ಗೊತ್ತಿಲ್ಲದೆಯೇ ಹೇಗೆ ಕಡಿಮೆ ಆಹಾರವನ್ನು ನೀಡುತ್ತೇವೆ ಎಂಬುದನ್ನು ಗಮನಿಸೋಣ. ಪ್ರಾರ್ಥಿಸುತ್ತೀರಾ? ಆತ್ಮ ಬಹು ಬಲವುಳ್ಳದಾಗಿದೆ, ಆದರೆ ದೇಹವು ಸ್ವಲ್ಪ ಬಲಹೀನವಾದಂತೆ ಕಾಣುತ್ತದೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣವೆಂದು ಯೋಚಿಸುತ್ತೀರಾ? ನಿಮ್ಮ ಸ್ನೇಹಿತರನ್ನು ನೋಡಲು ಹೊರಡುತ್ತೀರಾ? ಅದನ್ನು ನೀವು ಜಸ್ಟ್ ಫಾರ್ ಮೆಂಟಲ್ ರಿಲೀಫ್. ಒಂದೇ ಸಮನೆ ಪ್ರಾರ್ಥಿಸುತ್ತಲೇ ಇರುವುದರಿಂದ ನಿಮ್ಮ ತಲೆಗೆ ಅಂತಹ ಏನೋ ಅಪಾಯವಾಗುತ್ತದೆ ಎಂಬುದು ನನಗೆ ಗೊತ್ತಿಲ್ಲ. ನೋಡುತ್ತೀರಾ, ಮಾತಾಡುತ್ತೀರಾ, ಅನೇಕ ಕಥೆಗಳನ್ನು ಮಾತಾಡುತ್ತೀರಾ, ಹಳೆ ಜೀವನದ ಬಗ್ಗೆ ಮಾತಾಡುತ್ತೀರಾ, ತುಂಬ ಸಿಹಿ ಸೇವಕರ ಜೀವನವನ್ನು ಅದರಲ್ಲೂ ಕೊರತೆಗಳನ್ನು ಜಾಲಿಸುತ್ತೀರಾ, ಬಹು ಸಿಹಿ. ಬಹು ಸಮಯದ ನಂತರ ಪ್ರಾರ್ಥನಾ ಕೊಠಡಿಗೆ ಬರುತ್ತೀರಾ, ಪ್ರಾರ್ಥಿಸಲು ಸಾಧ್ಯವಾಗುತ್ತಿಲ್ಲ, ಆದರೆ ಇದರ ಬಗ್ಗೆ ನೀವು ಚಿಂತೆ ಮಾಡಲಿಲ್ಲ. ನಾಳೆ ನೋಡಿಕೊಳ್ಳೋಣವೆಂದು ನಿದ್ರೆಗೆ ಹೋಗಿ ಬಿಡುತ್ತೀರಾ, ನೆಮ್ಮದಿಯಾಗಿ ನಿದ್ರೆ ಮಾಡುತ್ತೀರಾ. ಯಾಕೆಂದರೆ ಮುಂಚಿತವಾಗಿ ನೀವು ಪ್ರಾರ್ಥಿಸಿದ ಕೆಲವು ಸಮಯಗಳ ಬಗ್ಗೆ ತೃಪ್ತಿ ಹೊಂದಿಬಿಡುತ್ತೀರಾ. ನಿಮಗೆ ಒಂದು ಸಂಗತಿ ಗೊತ್ತಿಲ್ಲ. ಎರಡನೆಯದಾಗಿ ನಡೆದಂಥ ನಿಮ್ಮ ಬೇಡದ ಮಾತಿನ ನಿಮಿತ್ತ ಮೊದಲನೆಯದಾಗಿ ನೀವು ಮಾಡಿದ ನಿಮ್ಮ ಪ್ರಾರ್ಥನೆಯ ಬಲಹೀನತೆಗೊಂಡಿದೆ ಎಂಬುದನ್ನು, ಆ ಆಶೀರ್ವಾದವನ್ನು ನೀವು ಕಳೆದುಕೊಂಡಿದ್ದೀರಾ ಎಂಬುದನ್ನು ಅರಿಯದೆ ಅನೇಕ ಕಾರ್ಯಗಳ ನಿಮಿತ್ತ ತುಂಬಿದವರಾಗಿ ನಿದ್ರಿಸುತ್ತೀರಾ. ಕನಸುಗಳು ಹೆಚ್ಚು ಬೀಳುತ್ತವೆ. ನಿಮಗೆ ಒಂದೇ ಸಂತೋಷ, ಪ್ರಾರ್ಥನೆಯನ್ನು ಕೇಳಿ ದರ್ಶನ ನೀಡಿದನು ಅಂದುಕೊಂಡರೆ ಸೈತಾನನಿಗೂ ನಿಮಗಿಂತಲೂ ಸಂತೋಷ, ನಿಮ್ಮನ್ನು ಮೋಸ ಮಾಡಿಬಿಟ್ಟೇನೆಂದು. ಇನ್ನೊಂದು ಸನ್ನಿವೇಶ, ಬಸ್ಸಿನಲ್ಲಿ ಹೋಗುತ್ತಿರುತ್ತೀರಾ. ಇಚ್ಛೆಗಳನ್ನು ಪ್ರೇರೇಪಿಸುವ ಹಾಡುಗಳು ಕಿವಿಗೆ ಬೀಳುತ್ತದೆ. ಸ್ವಲ್ಪ ಅದನ್ನು ಆಳವಾಗಿ ಕೇಳುತ್ತೀರಿ. ಅದರೊಂದಿಗೆ ಕಣ್ಣುಗಳನ್ನು ಸ್ವಲ್ಪ ಅಲೆದಾಡಿಸುತ್ತೀರಾ. ಯಾರು ನೋಡುತ್ತಾರೆಂದು ಸಮಯ ಕಳೆಯುತ್ತಾ ಕಳೆಯುತ್ತಾ ಕಣ್ಣನ್ನು ಹಿಡಿತವಿಲ್ಲದೆ ಫ್ರೀಯಾಗಿ ಬಿಟ್ಟು ಬಿಡುತ್ತೀರಾ. ಇವೆಲ್ಲವುಗಳಿಗೂ ನಂತರವೇ ಆತ್ಮದಲ್ಲಿ ಆಗಾಗ ಕುಂಠಿತವಾಗುತ್ತದೆಂದು ಸೇವಕರಿಗೆ.